ಹಾಯ್ ಸ್ನೇಹಿತರೆ, ಎಲ್ಲರಿಗೂ ಬೆಳಗಿನ ಶುಭೋದಯ. spardha winners YouTube ಚಾನಲ್ಗೆ ತಮಗೆಲ್ಲ ಹೃದಯಪೂರ್ವಕವಾದಂಥ ಸ್ವಾಗತ. ಆತ್ಮೀಯ ಸ್ಪರ್ಧಾ ವಿದ್ಯಾರ್ಥಿಗಳೇ, ಎರಡ್ ಸಾವಿರದ ಇಪ್ಪತ್ನಾಲ್ಕರ ಕೊನೆಗೆ ನಡೆದಂಥ ಒಂದು ದೇಶೀಯ ಕ್ರಿಕೆಟ್ ಟೂರ್ನಿ, ಹೌದಾ? ಆ ಕ್ರಿಕೆಟ್ ಟೂರ್ನಿಯ ಕುರಿತು ಏನಪ್ಪಾ ಅಂದ್ರ ಮುಂಬರ್ತಕ್ಕಂಥ ಪರೀಕ್ಷೆಗಳಲ್ಲಿ ಕೇಳ್ತಕ್ಕಂಥ ಒಂದು ಸಾಧ್ಯತೆ ಇರುತ್ತೆ. ದೇಶೀಯ ಟೂರ್ನಿ ಆದಂತ ಯಾವ್ದಪ್ಪ ಅಂತಂದ್ರೆ ಸೈಯೆದ್ ಮುಸ್ತಾಕ್ ಅಲಿ, ಹೌದಾ? ಈ T twenty ಕ್ರಿಕೆಟ್ ಟೂರ್ನಿಯ ಕುರಿತು ಅದ್ಭುತವಾದಂಥ ಮಾಹಿತಿಯನ್ನ ಇವತ್ತು ನಿಮ್ಮ ಜೊತೆ ನಾನು ಚರ್ಚೆ ಮಾಡಲು ಬಂದಿದ್ದೀನಿ. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಶೇರ್ ಮಾಡಿಲ್ಲ, ಅವ್ರನ್ನ ಸಬ್ಸ್ಕ್ರೈಬ್ ಮಾಡ್ರಿ, ದಯವಿಟ್ಟು ಸಪೋರ್ಟ್ ಮಾಡ್ರಿ. ಸೊ ವಿಡಿಯೋನ ಕೊನೆವರೆಗೂ ನೋಡ್ರಿ, ಯಾಕಂದ್ರೆ ಪ್ರತಿಯೊಂದು ಪಾಯಿಂಟ್ಗಳನ್ನ ನಿಮ್ಗೆಲ್ಲೂ ಹುಡ್ಕಾಡೋ ಜರುತ್ತಿಲ್ಲ, ನೀವೆಲ್ಲ ಹುಡ್ಕಾಡ್ಕೊಂಡು ಕೊಡ್ಬೇಕಾಗತ್ತ. ಇಷ್ಟು ಅದ್ಭುತವಾಗಿ ಪ್ರತಿಯೊಂದು ಪಾಯಿಂಟ್ ಕೂಡ ನಿಮ್ಗೆಲ್ಲೂ ಸಿಗಕ್ಕೂ ಕೂಡ ಸಾಧ್ಯ ಇಲ್ಲ. ಸೊ ಹಾಗಾದ್ರೆ ಬನ್ನಿ, ಮತ್ತೆ ಆಗ್ತಡ ನೋಡೋಣ ಇದರ ವಿಶೇಷತೆ ಏನಿದೆ ಅಂತ. ನೋಡಿ, ಎರಡ್ ಸಾವಿರದ ಇಪ್ಪತ್ನಾಲ್ಕರ ದೇಶೀಯ ಸೈಯೆದ್ ಮುಸ್ತಾಕ್ ಅಲಿ T twenty cricket ಟೂರ್ನಿಯ ವಿಶೇಷತೆಯನ್ನ ನೋಡೋಣ, ಹೌದಾ? ಈ ಸೈಯೆದ್ ಮುಸ್ತಾಕ್ ಅಲಿ ಅವರ ಇತಿಹಾಸ ಹೇಳ್ತಾ ಹೋದ್ರೆ ಬಹಳ ದೊಡ್ಡದೈತಿ. ಇವ್ರಿಗೆ ಪದ್ಮಶ್ರೀ ಪ್ರಶಸ್ತಿ ಕೂಡ ಲಭಿಸಿದೆ. ಇವರು ಭಾರತ ಕಂಡಂತ ಶ್ರೇಷ್ಠ ಆಲ್ರೌಂಡರ್ ಆಟಗಾರರು ಕೂಡ ಆಗಿದ್ರು. ಮತ್ತೆ ಭಾರತದ ಶ್ರೇಷ್ಠ ಪ್ರಶಸ್ತಿ ಸಿ ಕೆ ನಾಯ್ಡು ಪ್ರಶಸ್ತಿ ಕೂಡ, ಜೀವಮಾನ ಸಾಧನೆ ಪ್ರಶಸ್ತಿ ಕೂಡ ಸೈಯೆದ್ ಮುಸ್ತಾಕ್ ಅಲಿ ಅವರಿಗೆ ಲಭಿಸಿದೆ. ಅದು ಬಹಳ ಇದೆ ಕತೆ. ಬಟ್ ಟೂರ್ನಿ ಬಗ್ಗೆ ನೋಡೋಣ. ನೋಡಿ, ಎರಡ್ ಸಾವಿರದ ಇಪ್ಪತ್ನಾಲ್ಕರ ಈ ಸೈಯೆದ್ ಮುಸ್ತಾಕ್ ಅಲಿ ಟೂರ್ನಿಯ ವಿಜೇತರು ಯಾರಿದ್ದಾರೆ, ಅತಿ ಹೆಚ್ಚು ಸ್ಕೋರ, ಕಡಿಮೆ ಸ್ಕೋರ, ವೈಯಕ್ತಿಕ score, man of the match, man of the series ಏನೇನಿದೆ, ಯಾವಾಗ ಟೂರ್ನಿ ಸ್ಟಾರ್ಟ್ ಆಯ್ತು, ಅತಿ ಹೆಚ್ಚು ಬಾರಿ ಗೆದ್ದಂತ ತಂಡ ಯಾವುದು, ಎಷ್ಟು ತಂಡಗಳು ಭಾಗವಹಿಸಿದ್ವು, ಎಷ್ಟು ಪಂದ್ಯಗಳು ನಡೆದವ, ಎಲ್ಲದರ ಸಂಪೂರ್ಣವಾದಂತ ಮಾಹಿತಿಯನ್ನ ಚರ್ಚೆ ಮಾಡ್ತೀನಿ. ಸೊ ನೋಡ್ರಿ, ನಿರ್ವಾಹಕ ಯಾರು ನಿರ್ವಹಣೆ ಮಾಡ್ತಾರೆ ದೇಶೀಯ ಟೂರ್ನಿ, ರಣಜಿ ಪಂದ್ಯಗಳನ್ನ ಆಡ್ತಕ್ಕಂಥ ಟೂರ್ನಿಗಳೇನಿದಾವಲ್ರಿ ಅವೆಲ್ಲವೂ ಇಲ್ಲಿ ಭಾಗವಹಿಸಿರ್ತಕ್ಕಂಥವ, ಹೌದಾ? ಯಾರು ನಿರ್ವಹಣೆ ಮಾಡ್ತಾರಪ್ಪ ಅಂದ್ರ ಬಿ ಸಿ ಸಿ ಐ ಅಂತ ಕರೀತಾರೆ, ಹೌದಾ? ಭಾರತೀಯ ಕ್ರಿಕೆಟ್ ಮಂಡಳಿ ಏನಿದೆ ಅಲ್ರಿ, ಅದು ನಿರ್ವಹಣೆ ಮಾಡ್ತಾ. ಫಾರ್ಮ್ಯಾಟ್ ಅಥವಾ ಆಟ ಯಾವ ತರದಿರುತ್ತೆ, T twenty T twenty format ಅಲ್ಲಿ ಆಟ ಇರುತ್ತೆ. ಸೊ ಈ ಸೈಯೆದ್ ಮುಸ್ತಾಕ್ ಅಲಿ T twenty tourney ಪ್ರಾರಂಭವಾಗಿದ್ದು ಯಾವ ವರ್ಷ ಅಂದ್ರೆ ಮೊಟ್ಟ ಮೊದಲ ಬಾರಿಗೆ ಎರಡ್ ಸಾವಿರದ ಆರು ಮತ್ತು ಏಳರಲ್ಲಿ ಆರಂಭ ಮಾಡಿದ್ರು. ಇತ್ತೀಚೆಗಿನ ಆವೃತ್ತಿ ಅಂದ್ರೆ ಈಗ ಮುಗಿದಂತದ್ದು, ರೀಸೆಂಟ್ ಲಾಸ್ಟ್ ಆಗಿದ್ದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಸಾಲಿನ ಟೂರ್ನಿ. ಮುಂಬರ್ತಕ್ಕಂಥದ್ದು ಎರಡ್ ಸಾವಿರದ ಇಪ್ಪತ್ತೈದು ಮತ್ತು ಇಪ್ಪತ್ತಾರರಲ್ಲಿ ಮುಂದಿನ ಆವೃತ್ತಿ. ಸೊ ನೋಡ್ರಿ, ತಂಡಗಳ ಸಂಖ್ಯೆ ಎಷ್ಟು ತಂಡಗಳು ಈ ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಟೂರ್ನಿಯಲ್ಲಿ ಭಾಗವಹಿಸಿದವು ಅಂದ್ರೆ ಒಟ್ಟು ಮೂವತ್ತೆಂಟು ತಂಡಗಳು ಮೂವತ್ತೆಂಟು ತಂಡಗಳು ಭಾಗವಹಿಸಿದವು. ಎರಡ್ ಸಾವಿರದ ಇಪ್ಪತ್ತೈದರ ಸೈಯೆದ್ ಮುಸ್ತಾಕ್ ಅಲಿ ಟೂರ್ನಿಯ ಫೈನಲ್ ಪಂದ್ಯ ಅಂದ್ರೆ ಟೋಟಲ್ ಪಂದ್ಯಗಳ ವಿಶೇಷತೆಯನ್ನು ನಾವು ನೋಡ್ತಾ ಬಂದ್ರ ಫೈನಲ್ ಪಂದ್ಯದಲ್ಲಿ ಏನಾಯ್ತು ನೋಡೋಣ. ನೋಡ್ರಿ, ಫೈನಲ್ ಪಂದ್ಯ ನಡೆದಿದ್ದು ಬೆಂಗಳೂರಿನಲ್ಲಿ ಫೈನಲ್ ಪಂದ್ಯ ನಡೀತು. ಸೊ ವಿಜೇತ ತಂಡ ಯಾವ್ದಪ್ಪ ಅಂತಂದ್ರ ಮುಂಬೈ ತಂಡ.
ರನ್ನರ್ ಅಪ್ ತಂಡ ಯಾವ್ದಪ್ಪ ಅಂದ್ರ ಮಧ್ಯಪ್ರದೇಶ. ಟಾಸ್ ಗೆದ್ದು ಮಧ್ಯಪ್ರದೇಶ ಮೊದಲಿಗೆ ಬ್ಯಾಟ್ ಮಾಡಿತು. ಒಂದೂರ ಎಪ್ಪತ್ನಾಲ್ಕು ರನ್ಗಳಿಗೆ ಎಂಟು ವಿಕೆಟ್ ಅನ್ನು ಕಳೆದುಕೊಂಡು, ಆಮೇಲೆ ನೆಕ್ಸ್ಟ್ ಎರಡನೇ ಇನ್ನಿಂಗ್ಸ್ ಆರಂಭಿಸಿದಂತ ಮುಂಬೈ ತಂಡ, ಹೌದಾ, ಒಂದು ನೂರ ಎಂಬತ್ತು ರನ್ಗಳನ್ನ ಐ ಗೆದ್ದು ಐದು ವಿಕೆಟ್ ಅಂತರದಿಂದ ಎರಡನೇ ಬಾರಿಗೆ ಟೂರ್ನಿಯನ್ನ ಗೆದ್ದಿತು. ಸೊ ಒಟ್ಟು ತಂಡಗಳು ಮೂವತ್ತೆಂಟು ಇಲ್ಲಿ ಕೂಡ ಭಾಗವಹಿಸಿದವು. ಈ ಎರಡ್ ಸಾವಿರದ ಇಪ್ಪತ್ನಾಲ್ಕು ಸೈಯೆದ್ ಮುಸ್ತಾಕ್ ಅಲಿ ನಡೆದಂತ ಒಟ್ಟು ಟೂರ್ನಿಗಳು ನೂರ ಮೂವತ್ತು, ಒಟ್ಟು ಟೂರ್ನಿ ನಡೆದಿದ್ದು ಮೂವತ್ತಾರು. ಹಾಗಾದ್ರೆ ಮುಂಬೈ ತಂಡದ ನಾಯಕ ಯಾರಿದ್ರಪ್ಪ ಅಂದ್ರೆ ಶ್ರೇಯಸ್ ಅಯ್ಯರ್ ಅವರು ಇದ್ದರು. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಸೈಯೆದ್ ಮುಸ್ತಾಕ್ ಅಲಿ ಟೂರ್ನಿ ವಿಜೇತ ತಂಡ ಮುಂಬೈ ನಾಯಕ ಯಾರು ಅಂತ ಕೇಳಿದ್ರೆ ಶ್ರೇಯಸ್ ಅಯ್ಯರ್. ಆಮೇಲೆ ಮಧ್ಯಪ್ರದೇಶ್ ತಂಡದ ನಾಯಕ ಆರ್ ಸಿ ಬಿ ಹುಲಿ ರಜತ್ ಪಟೇದಾರ್ ಅವರಿದ್ರು. ಫೈನಲ್ ಪಂದ್ಯದಲ್ಲಿ ಅದ್ಭುತವಾದಂತಹ ಬ್ಯಾಟಿಂಗ್ ಪ್ರದರ್ಶನ ಕೂಡ ಮಾಡಿದ್ರು, ಆದ್ರೆ ಅವರಿಗೆ ಯಾರು ಸಾಥ್ ಕೂಡ ಕೊಡ್ಲಿಲ್ಲ. ಫೈನಲ್ ಪಂದ್ಯದ ಶ್ರೇಷ್ಠ ಆಟಗಾರ man of the match Suryavanshi Shedge ಅಂತ ಕರೀತೀವಿ. Suryavanshi Shedge final man of the match. ಆಮೇಲೆ man of the series, complete ಆಗಿ ಹೋಲ್ ಸೀರೀಸ್ ಅಲ್ಲಿ ಅತ್ಯುತ್ತಮ ರನ್ಗಳನ್ನು ಗಳಿಸಿದಂತ ಆಟಗಾರ ಯಾರಪ್ಪ ಅಂತ ಕೇಳಿದ್ರೆ ಅಜಿಂಕ್ಯ ರಹಾನೆ, ಮುಂಬೈ ಮುಂಬೈ ತಂಡದವರು ಒಟ್ಟು ನಾಲ್ಕುನೂರ ಅರವತ್ತೊಂಬತ್ತು ರನ್ಗಳನ್ನ ಗಳಿಸಿದ್ರು. ಇನ್ನು ಅತಿ ಹೆಚ್ಚು ವಿಕೆಟ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಫಾರ್ಮೆಟ್ ಅಲ್ಲಿ ಅತಿ ಹೆಚ್ಚು ವಿಕೆಟ್ ಜಗಜೀತ್ ಸಿಂಗ್ ಅಂತ ಕರೀತಾರೆ. ಜಗಜೀತ್ ಸಿಂಗ್ ಚಂಡೀಗಢದವರು, ಬಾಲರ್ ವಿಕೆಟ್ ತೆಗೆದುಕೊಂಡವರು. ಅತಿ ಹೆಚ್ಚು ರನ್ ಅಜಿಂಕ್ಯ ರಹಾನೆ ಅವರು. ಸೊ ಅತಿ ಹೆಚ್ಚು ಸ್ಕೋರ್ ಮಾಡಿದ ತಂಡ ಯಾವುದು? ಕಂಪ್ಲೀಟ್ ಆಗಿ ಮುನ್ನೂರ ನಲವತ್ತೊಂಬತ್ತು ಐದು ವಿಕೆಟ್ಗೆ ಬರೋಡಾ ತಂಡ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಸೈಯೆದ್ ಮುಸ್ತಾಕ್ ಅಲಿ ಟೂರ್ನಿ ಒಳಗಡೆ ಅತಿ ಹೆಚ್ಚು ರನ್ ಗಳಿಸಿದಂತ ತಂಡ ಯಾವ್ದಪ್ಪ ಅಂದ್ರೆ ಬರೋಡಾ. ಯಾವ ತಂಡದ ಏನಪ್ಪ ಅಂದ್ರ ಸಿಕ್ಕಿಂ ತಂಡ ಅಂತ. ಸಿಕ್ಕಿಂ ಅಪೋಸಿಟ್ ಗೆದ್ದು ಬರೋಡಾ, ಹೌದಾ? ನೆಕ್ಸ್ಟ್ ಅತಿ ಹೆಚ್ಚು ಕಪ್ ಗೆದ್ದ ತಂಡ ಯಾವುದ್ರಿ? ಈ ಹೋಲ ಎರಡ್ ಸಾವಿರದ ಆರು ಮತ್ತು ಏಳರಲ್ಲಿ ಪ್ರಾರಂಭವಾದಂತ ಟೂರ್ನಿ ಇಲ್ಲಿವರೆಗೂ ಅಪ್ಡೇಟ್ ಅತಿ ಹೆಚ್ಚು ಬಾರಿ ಗೆದ್ದಂತ ತಂಡ ಯಾವ್ದಪ್ಪ ಅಂದ್ರ ತಮಿಳುನಾಡು ತಂಡ ರೀ. ಒಟ್ಟು ಎಷ್ಟಪ್ಪ ಅಂದ್ರ ಮೂರು ಬಾರಿ ಈ ಟೂರ್ನಿಯನ್ನು ಗೆದ್ದಿದೆ. ಎರಡನೇ ಬಾರಿ ಗರಿಷ್ಠವಾಗಿ ಗೆದ್ದಿದಪ್ಪ ಅಂದ್ರ ಮುಂಬೈ ಗೆದ್ದದ, ಎರಡು ಬಾರಿ ಮುಂಬೈ ಕೂಡ ಗೆದ್ದೈತಿ. ಅತಿ ಹೆಚ್ಚು ವೈಯಕ್ತಿಕ ಗರಿಷ್ಠ ರನ್, ಅದು ಒಬ್ಬ ಆಟಗಾರ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಗರಿಷ್ಠ ರನ್ ಹೊಡೆದಂತ ಆಟಗಾರ ಯಾರಪ್ಪ ಅಂತ ಕೇಳಿದ್ರ ತಿಲಕ್ ವರ್ಮಾ, ಹೈದರಾಬಾದಿಂದ ಆಟ ಆಡಿದ್ರು. ಯಾವ ತಂಡದ ಏನಪ್ಪ ಅಂದ್ರ ಮೇಘಾಲಯದ ವಿರುದ್ಧ ಒಂದೂರ ಐವತ್ತೊಂದು ಗರಿಷ್ಠ ರನ್ ಮಾಡಿದ್ರು. ಸೊ ಅತಿ ಹೆಚ್ಚು ಸತತ ಸೋಲು ಕಂಡಂತ ತಂಡ ಜಮ್ಮು ಕಾಶ್ಮೀರ, ಇಪ್ಪತ್ತೆರಡು ಸೋಲುಗಳನ್ನ ಕಂಡಿದೆ ಸೈಯೆದ್ ಮುಸ್ತಾಕ್ ಅಲಿ ಟೂರ್ನಿ ಒಳಗೆ. ಮೊದಲ ಟ್ರೋಫಿ ಗೆದ್ದಂತ ತಂಡ ಯಾವುದು? ತಮಿಳುನಾಡು. ಸೈಯೆದ್ ಮುಸ್ತಾಕ್ ಅಲಿ ಮೊದಲ ಟೂರ್ಪಿ ಟೂರ್ನಿ ಗೆದ್ದಂತ ತಂಡ ಎರಡ್ ಸಾವಿರದ ಆರು ಮತ್ತು ಏಳರಲ್ಲಿ ಮೊದಲ ಆವೃತ್ತಿ ವಿಜೇತ ಯಾವ್ದಪ್ಪ ಅಂದ್ರೆ ತಮಿಳುನಾಡು. ಅವಾಗಿನ ಕ್ಯಾಪ್ಟನ್ ಯಾರಿದ್ರಪ್ಪ ಅಂದ್ರೆ ದಿನೇಶ್ ಕಾರ್ತಿಕ್ ಅವರು ಇದ್ರೆ ಕ್ಯಾಪ್ಟನ್. ತಮಿಳುನಾಡಿನ ದಿನೇಶ್ ಕಾರ್ತಿಕ್ ಅವರು ಕ್ಯಾಪ್ಟನ್ ಇದ್ರು. ಅತಿ ಕಡಿಮೆ ಸ್ಕೋರ್ ಆಗಿದ್ದು ಹೌದ್ರಾ? ತ್ರಿಪುರಾ ತಂಡ ಜಾರ್ಖಂಡ್ ವಿರುದ್ಧ ತ್ರಿಪುರಾ ತಂಡ ಏನ್ ಮಾಡ್ತು? ಅತಿ ಕಡಿಮೆ ಎಷ್ಟು ಮಾಡಿದ್ ಸರ? ಬರೇ ಮೂವತ್ತು ರನ್ ಮಾಡಿತ್ತು, ಅತ್ಯಂತ ಕಡಿಮೆ ಇತ್ತು ಅಷ್ಟೆ. ಮತ್ತ ಲೀಗ್ ಹಂತದಲ್ಲಿ ಸತತವಾಗಿ ಹದಿನಾಲ್ಕು ಪಂದ್ಯಗಳನ್ನ ಗೆದ್ದಂತ ಏಕೈಕ ತಂಡ ಕರ್ನಾಟಕ. ಬಟ್ ಅನ್ಫಾರ್ಚುನೇಟ್ಲಿ ಬರೋಕ್ಕಾಗಲ್ಲ ಫೈನಲ್ಗೆ. ಇರಲಿ, ಇದಿಷ್ಟು ಕಂಪ್ಲೀಟ್ ಆದಂಥ ಮಾಹಿತಿಯನ್ನು ಕೊಟ್ಟಿದ್ದೀನಿ. ಈ ಮಾಹಿತಿ ನಿಮ್ಗೆ ಇಷ್ಟ ಆದ್ರೆ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಹೌದಾ? ನಮ್ಮ ಒಂದು ಈ ಚಾನಲ್ ವತಿಯಿಂದ ಪ್ರತಿದಿನ ಡೈಲಿ ಉಚಿತವಾಗಿ ಟೆಸ್ಟ್ಗಳು ನಡೀತಾ ಇದ್ದಾವೆ. ಎರಡು ಸಾವಿರದ ಇಪ್ಪತ್ತೈದು ಗೋಲ್ಡನ್ ಇಯರ್ ಆಗಬೇಕು ವಿದ್ಯಾರ್ಥಿಗಳೇ ನಿಮ್ಮೆಲ್ಲರ ಬಾಳಿನಲ್ಲಿ. ಯಾಕಂದ್ರೆ S S C, M T S, C G L, ಮತ್ತೊಳ್ಳಿ G D, R R B ನಿನ್ನೆ ಅನೌನ್ಸ್ಮೆಂಟ್ ಆಗೈತೆ. ಭಾಳ ಖುಷಿ ಆದಂಥ ಸುದ್ದಿ. R R B D group ಐವತ್ತು ಸಾವಿರ ಹುದ್ದೆ ಇನ್ನೇನು ಐದರಿಂದ ಆರು ದಿನದಾಗ ನೋಟಿಫಿಕೇಶನ್ ಆಗ್ತಾವ. ಅದಕ್ಕೆ ಏನಪ್ಪ ಅಂದ್ರೆ ಬೇಸಿಕ್ ಮ್ಯಾಥ್ಸ್ ಕ್ಲಾಸ್ ಸ್ಟಾರ್ಟ್ ಆಗೈತಿ. R R B D group maths, G K, mental ability, ಆಮೇಲೆ ಸೈನ್ಸ್, ನಾಲ್ಕು ಸಬ್ಜೆಕ್ಟ್ಗಳಿಗೆ ಏನಪ್ಪ ಅಂದ್ರೆ ಬ್ಯಾಚನ್ನು ಸ್ಟಾರ್ಟ್ ಮಾಡಿದ್ದೀವಿ. ಹೌದಾ? ಮತ್ತು ಇನ್ನೊಂದು ವಿಶೇಷತೆ, ಈ R P F, R R B N T P C ಮತ್ತು S S C G D ಮತ್ತು ಇದಕ್ಕೆಲ್ಲ ಏನಪ್ಪ ಅಂತಂದ್ರೆ ವಿಶೇಷ ರೀತಿಯ ಆಫರ್ ಇಂದು ಮತ್ತು ನಾಳೆ ಮಾತ್ರ ಇರ್ತೈತಿ. ಕೇವಲ ಮೂರು ಸಾವಿರ ರೂಪಾಯಿ. ವಿದ್ಯಾರ್ಥಿಗಳ ಒಂದು ಕಾಳಜಿಗೋಸ್ಕರ ಏನು ಮಾಡ್ತೀವಿ, ಮೂರು ಸಾವಿರ ರೂಪಾಯಿ ಮಾತ್ರ ಇರ್ತೈತಿ. ಇಂದು ಮತ್ತು ನಾಳೆ ಪ್ರವೇಶ ತೆಗೆದುಕೊಳ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಯಾರೂ ವಿದ್ಯೆ ಇದನ್ನ ಮಿಸ್ ಮಾಡ್ಕೊಳಕ್ ಹೋಗ್ಬೇಡ್ರಿ. ಯಾರ್ಯಾರು ಕಲಿಬೇಕಂತ ಸಾಧ್ಯತೆ ಇದೆ, ಯಾರ್ಯಾರು ಖಾಲಿ ಇದ್ದೀರಿ ಅವರೆಲ್ಲರೂ ಬಂದು ಅಡ್ಮಿಷನ್ ತೆಗೆದುಕೊಳ್ರಿ. ಬೆಳಗ್ಗೆ ಹತ್ತು ಗಂಟೆಯಿಂದ ಒಂದು ಗಂಟೆ ತನಕ ತರಗತಿ ಇರ್ತಾವ. ಇಂಥ ಅಮೂಲ್ಯವಾದಂಥ ಅವಕಾಶ ಸಿಗುದಿಲ್ರಿ. ಮತ್ತು ಏನಪ್ಪಾ ಅಂದ್ರೆ online test, daily online test ಇರ್ತಾವ ಮತ್ತು ಚಾಪ್ಟರ್ ಟೆಸ್ಟ್ ಕೂಡ ಮಾಡ್ತದ. ಬೇಕಾದ್ರೆ ಸ್ಪರ್ಧಾ ಗುರು ಕರಿಯರ್ ಅಕಾಡೆಮಿ ಒಳಗೆ ಈ ಸದ ಮಧ್ಯಾಹ್ನದಾಗ ನಡೆದೈತಿ batch, S S G D batch. ಒಂದು ಸುಮಾರು ಏನಪ್ಪಾ ಅಂತಂದ್ರೆ ಇಪ್ಪತ್ತು ಇಪ್ಪತ್ತೆರಡು ಜನ ಸ್ಟೂಡೆಂಟ್ಸ್ ಅದಾರ. ಇಪ್ಪತ್ತು ಜನರಿಗೆ ಮಾತ್ರ ಹಾಕೋದು, ಜಾಸ್ತಿ ಹಾಕೋದಿಲ್ಲ. ಯಾಕೆ ಕಡಿಮೆ ಹಾಕ್ತೀವಪ್ಪ ಅಂತಂದ್ರೆ ಕಲಿಯೋರಿಗೆ ಅದು ಯಾವುದೇ ಥರ ಗೊಂದಲ ಇರಬಾರ್ದು. ಕಡಿಮೆ ಇದ್ದಷ್ಟು ನಮಗೂ ಕೂಡ ವೈಯಕ್ತಿಕವಾಗಿ ಗಮನ ಕೊಡಲಿಕ್ಕೆ ಅನುಕೂಲ ಆಗುತ್ತೆ. ಸೊ ಹಾಗಾಗಿ ಈ ಒಂದು ಅವಕಾಶವನ್ನು ಮಿಸ್ ಮಾಡ್ಕೋಬೇಡ್ರಿ. Contact number eight nine seven one zero two eight one eight nine. ಈ ಒಂದು ಕಾಂಟ್ಯಾಕ್ಟ್ ನಂಬರ್ ಕರೆ ಮಾಡಿರಿ. ಕರೆ ಮಾಡಿ ನಿಮ್ಮ ಸೀಟನ್ನು ಖಚಿತಪಡಿಸಿಕೊಡ್ರಿ. ಮತ್ತು ಇವತ್ತಿನಿಂದ ಬೇಸಿಕ್ ತರಗತಿಗಳು ಆರಂಭ ಆಗ್ತಾವ, ಜಾಯ್ನ್ ಆಗ್ರಿ. ಎರಡು ದಿನ ಜಾಯ್ನ್ ಆಗ್ರಿ, ಎರಡು ದಿನ ಕ್ಲಾಸಿಗೆ ಕೂಡ್ರಿ, ಬೇಸಿಕ್ ಹೇಳಾಕತ್ತೇವಿ. ಆಮೇಲೆ ನಿಮ್ಗೆ ಚಲೋ ಅನ್ಸ್ತಂದ್ರೆ ಅಡ್ಮಿಷನ್ ತಗೋರಿ, ಇಲ್ಲಾಂದ್ರೆ ಬೇಡ. ಎಲ್ಲಾದ್ರೂ ಕಲೀರಿ, ಒಟ್ಟಿನಲ್ಲಿ ಕಲ್ತು ಆದಷ್ಟು ಬೇಗ ನಿಮ್ಮ ಗುರಿಯನ್ನು ತಲುಪ್ರಿ ಅಂತ ಹೇಳ್ತಾ ಇಂದಿನ ತರಗತಿಯನ್ನು ಮುಗಿಸೋಣ. ಜೈ ಹಿಂದ್, ಜೈ ಕರ್ನಾಟಕ.